ನೋಡಿ, ಇವತ್ತು ನಾವು ಶಿಕಾರಿಪುರ ಮತ್ತು shivamogga ಹೋಗೋ ಹೈವೇಲಿದ್ದೇವೆ. ಇದು ಹೈವೇ ಅಂತೂ ಅಲ್ಲ, ಖಂಡಿತ. ಹೈವೇ ಅಂದ ತಕ್ಷಣ ಹೈವೇ ಅಂದ್ಕೊಬಿಟ್ಟಿದ್ರ. ಒಂದು ಕರ್ನಾಟಕ ಸರ್ಕಾರದ ಒಂದು ಸ್ಟೇಟ್ ಹೈವೇ. ಸ್ಟೇಟ್ ಹೈವೇ ಇವಾಗ ನೋಡಿ, ನ್ಯಾಷನಲ್ ಹೈವೇಲಿ ನಾಲ್ಕು ಪಥಗಳ ರಸ್ತೆ ಇರುತ್ತೆ. ನಾವು ಇವಾಗ ಟೋಲ್ ಕಟ್ತೇವೆ, ಸುಂಕ ಕಟ್ತೇವೆ, ಪರವಾಗಿಲ್ಲ. ಆದರೆ ಇವತ್ತು ಬರೀ ರೈತರು ಓಡಾಡೋ ಅಂಥದ್ದು, ಕೂಲಿ ಕಾರ್ಮಿಕರು ಓಡಾಡೋ ಅಂಥ ಸ್ಥಳದಲ್ಲಿ ಇವರೊಂದು ಹಗಲು ದರೋಡೆ ಮಾಡ್ತಾಯಿದೆ ಇವತ್ತಿನ ಸರ್ಕಾರ. ಹಗಲು ದರೋಡೆ ಅಂತ ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂದರೆ, ನೋಡಿ, ಈ ಬಿಟ್ಟಿ ಭಾಗ್ಯಗಳನ್ನ ಕೊಡೋದಕ್ಕೋಸ್ಕರ, ಇವರ ಖಜಾನೆಯನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ರೈತರ ಮೇಲೆ ಮತ್ತು ಕೂಲಿ ಕಾರ್ಮಿಕರ ಮೇಲೆ ಹೊರೆಯನ್ನು ಹಾಕ್ತಾ ಇದೆ. ತಕ್ಷಣ ಇದನ್ನೇನಾರು ಇದು ಏನು ಸುಂಕ ವ್ಯವಸ್ಥೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ, ಸುಣ್ಣ ಬಣ್ಣ ಬಡಿದು ಇದನ್ನು ತೆರವುಗೊಳಿಸಿಲ್ಲ ಸರ್ಕಾರ ಅಂದರೆ ಸ್ಥಳೀಯ ರೈತರು ಮತ್ತು ಸ್ಥಳೀಯ ನಾಗರಿಕರು ಸೇರಿ ಇದನ್ನು ನಾವು ಒಡೆದಾಕುವಂಥ ಕೆಲಸ ಮಾಡ್ತೇವೆ. ಅದಕ್ಕೆ ಅವಕಾಶ ಕೊಡದೆ ದಯವಿಟ್ಟು ತಾವೆಲ್ಲ ಈ ಒಂದು ಸುಂಕದನ್ನು ನೀವೇ ತೆರವುಗೊಳಿಸಿ. ಯಾಕಂದರೆ ನೋಡಿ, ಒಂದು ವ್ಯವಸ್ಥೆನೂ ಇಲ್ಲದೆ ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ರಸ್ತೆಯಲ್ಲಿ ಇಲ್ಲದೆ ಕೂಡ ಇವತ್ತು ಸುಂಕ ಕಟ್ಟಿ ನೀವು ತೆರಿಗೆ ದುಡ್ಡು ಕಟ್ಟಿ ಟೋಲ್ ದುಡ್ಡು ಕಟ್ಟಿ ಅಂದರೆ ಯಾವ ರೀತಿ ಕಟ್ಟೋಕ್ಕಾಗತ್ತೆ? ಇವತ್ತು ರೈತರುಗಳು ಇವತ್ತು ಬೆಳೆ ಇಲ್ಲ, ರೈತರಿಗೆ ಇವತ್ತು ಮಳೆ ಇಲ್ಲ, ಇವತ್ತು ಬೆಳೆಗಳು ಒಣಗೋಗಿದೆ. ನೀವು ಪರಿಹಾರ ಕೊಡೋದಿರಲಿ, ಮತ್ತೆ ರೈತರ ತಲೆ ಮೇಲೆ ನೀವು ಮತ್ತೆ ಭಾರ ಹಾಕ್ತೀರಾ ಅಂದರೆ ಸರ್ಕಾರ ಯಾವ ರೀತಿ ನಡೆಸ್ತಾ ಇದ್ದೀರಾ ಅಂದರೆ ಇವತ್ತು <clears throat> ನೀವು ಈ ಎಲ್ಲ ಒಂದು ವ್ಯವಸ್ಥೆ ಆದರೂ ರಸ್ತೆನೂ ಇಲ್ಲ, ಚತುರ್ಭುಜ ರಸ್ತೆನೂ ಇಲ್ಲ, ಯಾವುದೂ ಇಲ್ಲ.
ಚತುಷ್ಪಥ ರಸ್ತೆ
ಆಮೇಲೆ ಒಂದು ಮೂಗಿ ತುಪ್ಪ ಸಾವಿರ ಕೆಲಸ ಅಂದರೆ ಬಿಟ್ಟಿ ಭಾಗ್ಯಗಳು ನಾವು ಕೊಡ್ತಾ ಇದ್ದೇವೆ, ಅದನ್ನು ಯಾವುದೋ ರೀತಿ ತಗೊಳ್ಳೋದು. ಇವತ್ತು ಕಾಳು ಬೇಳೆಗಳು ಎಣ್ಣೆಗಳ ರೇಟು ಎಲ್ಲದೂ ಜಾಸ್ತಿ ಆಗಿದೆ. ಅಂಥ ಸಂದರ್ಭದಲ್ಲಿ ಸ್ಟೇಟ್ ಹೈವೇಗೂ ಕೂಡ ನೀವು ಈ ಟೋಲ್ಗಳನ್ನು ಹಾಕಿ ಹಗಲು ದರೋಡೆ ಮಾಡ್ತೀರಾ ಅಂದರೆ ಎತ್ತ ಕೇಳಬೇಕು ಗೊತ್ತಿಲ್ಲ. ಸರ್ಕಾರ ದಯವಿಟ್ಟು ಇದನ್ನು ತಕ್ಷಣ ತೆರವುಗೊಳಿಸಬೇಕು. ಯಾಕೆಂದರೆ ಇವತ್ತು ನೋಡಿ, ನೀವೇನಾದ್ರು ರಾತ್ರಿ ರಸ್ತೆಯಲ್ಲಿ ಓಡಾಡಿದರೆ ರಾತ್ರಿ ಆ ಫೋಕಸ್ ಲೈಟ್ಗಳು ಕಣ್ಣಿಗೆ ಹೊಡೆಯುತ್ತೆ, ಅಪಘಾತಗಳಾಗ್ತಾ ಇದೆ. ಅದೇ ನ್ಯಾಷನಲ್ ಹೈವೇಲಿ ಆದರೆ ನಾಲ್ಕು ಪಥದ ರಸ್ತೆಗಳಿರುತ್ತೆ, ಯಾವುದೇ ಅಪಘಾತಗಳಾಗೋದು ಕಡಿಮೆ ಇರುತ್ತೆ. ಅದರಿಂದ ಒಂದು ಅಟ್ಲೀಸ್ಟು ಆಕ್ಸಿಡೆಂಟ್ಗಳಾಗಲ್ಲ ಅಂತ ಟೋಲ್ಗಳು ಕಟ್ಬೋದು. ಇವತ್ತು ಏನೂ ಕೂಡ ವ್ಯವಸ್ಥೆ ಮಾಡದೆ, ಒಂದು ಏನೂ ಮಾಡ್ದಂಗೆ ಟೋಲ್ಸ್ ಕಟ್ತಾ ಇದ್ರೆ ತಕ್ಷಣ ಇದನ್ನು ನಿಲ್ಲಿಸ್ಬೇಕು. ಇಲ್ಲ ಅಂತಂದರೆ ಸ್ಥಳೀಯ ರೈತರು ಮತ್ತು ಎಲ್ಲರೂ ಸೇರಿಕೊಂಡು ಈ ಟೋಲನ್ನು ಒಡೆದಾಕುವಂಥ ಕೆಲಸ ನಾವೆಲ್ಲ ಮಾಡ್ತೇವೆ ಅಂತ ಹೇಳ್ತಾ ಇದ್ದೇವೆ.
ಮನೆ ಇರೋದು. ಈಗ ನನ್ನ ಆಸ್ತಿ ಎಲ್ಲ ಇರೋದು ಇಲ್ಲಿ ಚಿನ್ನಿಕಟ್ಟೆ ಜೋಗದಲ್ಲಿ. ನಾನು ಇಲ್ಲಿಗೆ ತಿರುಗಾಡ್ತಾ ಇರ್ತೀನಿ. ಇದು ಆವಾಗ ನಾನು ಇಲ್ಲಿ ಟೋಲ್ ಕಟ್ಟೆ ತಿರುಗಾಡಬೇಕಾ? ಅದೊಂಚೂರು ನಮಗೆ ಗೊತ್ತಾಗ್ತಾಯಿಲ್ಲ ಏನಂತ ಹೇಳಿ. ನಾವು ಒಂಚೂರು ನೀವೇ ತಿಳಿಸ್ಕೊಡ್ಬೇಕಂತೇಳಿ ನಾನು ಈ ಟಿ ವಿ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ನಂಗೆ ದಯವಿಟ್ಟು ಹೇಳ್ತೀನಿ ಕೇಳಿ, ನಮ್ಮಂಥವ್ರಿಗೆ ಸಹಕಾರ ಮಾಡ್ಕೊಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಲೋಕಲರಿಗೆ ನಮಗೆ ಇದು ಅವಶ್ಯಕತೆ ಇಲ್ಲ. ಇದು ಆ್ಯಕ್ಚುಲಿ ನಾವು ಹೇಳ್ಬೇಕಂತ ಹೇಳಿದೆ, ನಮ್ಗೇನಾರು ನೀವು ನಮಗೇನು ಗೊತ್ತಾ, ನಾಳೆ ನಾವು ಟೋ ಟೋಲ್ ಗಟ್ ಗಟ್ಟಿ ನಾವು ಕಟ್ಟಿ ತಿರ್ಗಾಡಕ್ಕೆ ನಮ್ಗೆ ತಯಾರಿಲ್ಲ.
ಅಲ್ಲ, ಏನೇನು ತೊಂದರೆ ಆಗುತ್ತೆ ನಿಮಗೆ ಲೋಕಲ್?
ನಾವು ಇಲ್ಲಿ ನಾವು ಕೇಳ್ತಾರೆ ಇಷ್ಟೇ, ಎಲ್ಲರಿಗೂ ಇಷ್ಟು ದಿವಸ ನಾವು ಹೆಂಗೆ ತಿರ್ಗಾಡ್ತೀವಿ ಅದೇ ಥರ ತಿರ್ಗಾಡ್ತೀವಿ ನಾವು ಅಷ್ಟೇ.
ಈಗ ನೀವು ಪದೇ ಪದೇ ಜಮೀನಿಗೆ, ತೋಟಕ್ಕೆ
ಹೌದು, ನಾವು ತೋಟಕ್ಕೆ ಜಮೀನು ತಿರ್ಗಾಡಬೇಕಲ್ಲ, ನಾವು ಹೆಂಗೆ ತಿರ್ಗಾಡಬೇಕು ನೀವೇ ಹೇಳಿ ಸರ್ ಹಂಗಾರೆ. ಹಾಂ, ಈಗ ನಾವು ಹೆಂಗೆ ತಿರ್ಗಾಡಬೇಕು? ಈಗ ನಾವು ತಿರ್ಗಾಡ್ಬೇಕಂದ್ರೆ ಯಾ ಎಲ್ಲಿಂದ ಹೋಗಬೇಕು? ನಮ್ಮ ಹತ್ರ ಯಾವ ಹೆಲಿಕಾಪ್ಟರ್ ಇಲ್ಲ ಸ್ವಾಮಿ, ನಾವು ಬರೋಕ್ಕೆ ಮೇಲ್ಗಡೆಯಿಂದ. ನಾವು ಇದೇ ಥರಲ್ಲಿ ಬರಬೇಕು ಹೋಗೋದು. ಈಗಲ್ಲ, ನಾವು ಹುಟ್ಟಿದಾಗಿಂದ ಇದೇ ರೋಡಲ್ಲಿ ಸುಸ್ಥಿತಿ ಬರ್ತಾಯಿದ್ದೀವಿ ನಾವು. ಈಗ ಬಂದ್ಕೊಂಡು ನಮ್ಗೆ ಟೋಲ್ ಹಾಕ್ಕೊಂಡು ಈ ಥರ ಮಾಡಿದ್ರೆ ಇದು ಎಲ್ಲ ಒಂದು ಕಡೆ ಬೇರೆ ರೀತಿ ಇದಾಗತ್ತಂತ ಎಲ್ಲ ನಮಗೆ ಡೌಟ್ ಇದೆ ಇದರಲ್ಲಿ ವಿಚಾರದಲ್ಲಿ.
ನಾಲ್ ದಿನ ನಾಲ್ಕೈದು ಸಲ ಓಡಾಡ್ತೀರಿ,
ಹೌದು ಹೌದು, ದಿನಕ್ಕೆ ನಾಲ್ಕು ಸರಿ ಓಡಾಡ್ತೀವಿ. ನಮ್ಮ ಗಾಡಿ ನಂಬರ್ ತೊಗೊಳ್ಳಿ, ನಾವು ತಿರ್ಗಾಡ್ತಾ ಇರ್ತೀವಿ. ಹಾಂ ಹೌದು, ಅಲ್ಲ, ನಾನು ಒಬ್ಬನೇ ಅಲ್ಲ ಸರ್, ಇದು ಆ್ಯಕ್ಚುಲಿ ನನ್ನ ಒಬ್ಬನ ಕಷ್ಟ ಅಲ್ಲ, ಇದು ನಾನು ಎಲ್ಲರೂ ಕಷ್ಟನೇ ಮಾತಾಡ್ತಾ ಇರೋದು.
ತೊಂದರೆ ಆಗುತ್ತೆ. ನೀವು ನಿಮ್ಮಂಥವ್ರು ಎಷ್ಟು ಭಾಳ ಜನ ಇದ್ದಾರೆ ಈ ಕಡೆ.
ನಾನು ನನ್ನ ಕಷ್ಟ ನಾನು ಮಾತಾಡ್ತಾ ಇಲ್ಲ.
ಅದೇ ನಿಮ್ಮಂಥವ್ರು ತುಂಬ ಜನ ಇದ್ದಾರೆ.
ಹೌದು, ಎಲ್ಲರ ರೀತಿಯೂ ಇದ್ದಾರೆ, ಎಲ್ಲರೂ ತಿರುಗಾಡ್ತಾರೆ.
ನೂರಾರು.
ಇದು ನನ್ನ ಪ್ರಕಾರ ಮಾಡಲಿ, ಬಟ್ ಆದರೆ ನಾನು ಕೇಳೋದು ಇಷ್ಟೇ, ಇಲ್ಲಿ ಇಲ್ಲಿ ರೈತರನ್ನ ತಿರುಗಾಡೋರನ್ನ ದಯವಿಟ್ಟು ಬಿಟ್ಕೊಡಿ. ನೀವು ನಾಳೆ ಎಲ್ಲಾರ ಇದನ್ನು ಟೋಲ್ ಹಾಕ್ತೀವಿ, ನಾವು ದುಡ್ಡು ಕಟ್ಟಲೇಬೇಕು ತಿರುಗಾಡ್ಬೇಕಂದ್ರೆ ಇದ್ರ ಪರಿಣಾಮ ಬೇರೆ ರೀತಿ ಆಗತ್ತೆ. ಇದು ಸತ್ಯ ವಿಚಾರ. ಹಾಂ, ಇದು ಸತ್ಯ.
ನಿಮ್ಮ ಹೆಸರು ಹೇಳೋಣ.
ಏನು ಹೇಳಿ, ರೋಡಲ್ಲಿ ನೋಡಿದ್ರೆ ಇಪ್ಪತ್ತು ಕಿಲೋಮೀಟ್ರ್ ಇಲ್ಲ shivamogga ಇಲ್ಲಿಂದ. ಗಾಡಿ ನೋಡಿದ್ರೆ ಇನ್ಶೂರೆನ್ಸ್ ಬೇಕಾದಷ್ಟು ನಡೀತಿದೆ, ಟ್ಯಾಕ್ಸ್ ತೊಗೊತಿದ್ದಾರೆ ಇವರೆಲ್ಲ. ಇಲ್ಲಿ ನೋಡಿದ್ರೆ ಹತ್ತು ಇಪ್ಪತ್ತು ಕಿಲೋಮೀಟ್ರಿಗೆ ಟೋಲ್ ಮಾಡ್ತಿದ್ದಾರೆ. ಇಲ್ಲಿ ನೋಡಿದ್ರೆ ಸವಳಂಗ ನೋಡಿದ್ರೆ shivamogga ಹದಿನೈದು ಕಿಲೋಮೀಟ್ರ್ ಇಲ್ಲ, ಇಲ್ಲಿ ಟೋಲ್ ಮಾಡ್ಯಾರೆ. ಹಾಂ, ಮತ್ತು ನೋಡಿದ್ರೆ ಮುಂದೆ ನೋಡಿದ್ರೆ ಶಿರಾಳಕೊಪ್ಪದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಎಲ್ಲ ಅಲ್ಲಿ ಟೋಲ್ ಮಾಡಿದ್ದಾರೆ. ಏನಂತ ಸರ್ ಟೋಲ್ಗಳು ಅವಶ್ಯಕತೆನೇ ಸರ್? ಮತ್ತು ಇನ್ಶೂರೆನ್ಸ್ ಯಾಕೆ ಕಟ್ಟಿಸ್ಕೊತಾರೆ, ಟ್ಯಾಕ್ಸ್ ಏನಕ್ಕೆ ಕಟ್ಟಿಸ್ಕೊತಾರೆ ಅವರು? ಅವಶ್ಯಕತೆ ಏನಿದೆ ಸರ್ ಗೌರ್ಮೆಂಟಿಗೆ ಟ್ಯಾಕ್ಸ್ ಎಲ್ಲ ತೊಗೊಳೋದು ಗಾಡಿಗಳಿಗೆ? ಬಿಡಿ, ಟ್ಯಾಕ್ಸ್ ತೊಗೊಂಡು ಪ್ರೈವೇಟ್ ಅವ್ರಿಗೆ ಕಂಪ್ನಿಯವ್ರಿಗೆ ಬಿಡಿ ಮಾಡೋಕ್ಕೆ, ಆ ಕಡೆ ರೋಡ್ಗಳು ಮಾಡ್ಕೊತಾರೆ, ಟ್ಯಾಕ್ಸ್ ಬಿಟ್ಬಿಡಿ, ತೊಗೊಳೋದು ಬೇಡ. ಮೂರು ತಿಂಗಳಿಗೆ ಎರಡು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಟ್ಯಾಕ್ಸ್ ತೊಗೊತಿದ್ದಾರೆ ಗಾಡಿಯವರಿಗೆ. ಮತ್ತು ಅವಶ್ಯಕತೆ ಏನಿದೆ ಟೋಲ್ಗಳಿಗೆ? ಈಗ ಎಷ್ಟು ಮಾಡ್ತಾರೋ ಏನೋ ಗಾಡಿಯವರಿಗೆಲ್ಲ ಐವತ್ತು ರೂಪಾಯಿ ಮಾಡ್ತಾರೋ ನೂರು ರೂಪಾಯಿ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಪಾರ್ಟಿಗಳು ನೂರು ರೂಪಾಯಿ ಜಾಸ್ತಿ ಕೊಡ್ತಾ ಇಲ್ಲ ಬಾಡಿಗೆ, ಇನ್ನೂ ಕಮ್ಮಿ ಆಗ್ತಿದೆ. ಇಪ್ಪತ್ತು ವರ್ಷದ ಹಿಂದೆ ಏನು ಬಾಡಿಗೆ ಇತ್ತು, ಹತ್ತೊಂದು ವರ್ಷದ ಹಿಂದೆ ಅದೇ ಆಗ್ತಿದೆ ಹೊತ್ತಿಗೆ. ಡೀಸೆಲ್ ನೋಡಿದ್ರೆ ನೂರು ರೂಪಾಯಿ ಆಗಿದೆ, ನೂರು ರೂಪಾಯಿ ಏನು ಬಾಡಿಗೆ ಜಾಸ್ತಿ ಕೊಡ್ತಾ ಇಲ್ಲ ನಮಗೆ. ಈಗ ಯಾರು ಕೊಡ್ತಾರೆ ಹೇಳಿ ಸರ್? ಇಲ್ಲೊಂದು ಟೋ ಇಲ್ಲೊಂದು ಟೋಲು, ಮತ್ತು ಶಿರಾಳ ಶಿಕಾರಿಪುರ ಮಾತಾಡಿದ್ರೆ ಅಲ್ಲೊಂದು ಟೋಲು. ಅವಶ್ಯಕತೆ ಏನಿದೆ ಸರ್ ಇದೆಲ್ಲ ಮಾಡೋಕ್ಕೆ?
ಸಿಂಗಲ್ ರೋಡಿಗೆ ಟೋಲ್
ಸಿಂಗಲ್ ರೋಡಿಗೆ ಟೋಲ್ ಆಗುತ್ತಾ ಸರ್? ನೋಡಿ ಎಷ್ಟಿದೆ ಹೈವೇ ಇದು, ಎನ್ ಎಚ್ ಫೋರಾ ಅಥವಾ ಎನ್ ಎಚ್ ತರ್ಟಿನಾ ನೋಡಿ. ಈ ಇದಕ್ಕೆ ಕ ಫೋರ್ ವೇರ ನೋಡಿ ಎಲ್ಲಿದೆ ಸರ್?
ಫೋರ್ ವೇ ಫೋರ್ ವೇ ಇರಬೇಕಾ?
ಸಿಂಗಲ್ ರೋಡಿಗೆ ಟೋಲ್ ಮಾಡ್ತಾರಾ ಸರ್? ಏನು ಗೌರ್ಮೆಂಟಿಗೆ ಬುದ್ಧಿ ಏನು ಇದಕ್ಕೆ ಹೋಗ್ಬಿಟ್ಟಿದೆ ಸರ್ ಗೌರ್ಮೆಂಟ್ನವರಿಗೆ? ಯಾಕಂದರೆ ನಮ್ಮ ಹೊಟ್ಟೆ ಉರಿತಿದ್ದಾವೆ. ಮುಂಚೆನೇ ದಂಧೆಗಳೆಲ್ಲ ಹದಿನೈದು ದಿವಸಕ್ಕೆ, ನಾಲ್ಕು ದಿವಸಕ್ಕೆ, ಐದು ದಿವಸಕ್ಕೆ ಒಂದು ಬಾಡಿಗೆ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿದ್ರೆ ಬರೋದು ಸಾವಿರ ರೂಪಾಯಿ ಏಳ್ನೂರು ರೂಪಾಯಿ ಬಾಡಿಗೆ ಬರ್ತೀವಿ. shivamogga ದಿಂದ ಏಳ್ನೂರು ರೂಪಾಯಿ ಬಾಡಿಗೆ ಕೊಡ್ತಾರೆ. ಈಗ ಟೋಲಿಗೆ ಅಪ್ ಅಂಡ್ ನೂರು ರೂಪಾಯಿ ಹೋಗ್ಬಿಟ್ರೆ ಎಲ್ಲಿಂದ ಇದು ಮಾಡೋಣ ಸರ್?
ಪೆಟ್ರೋಲು, ಡೀಸೆಲ್,
ಡೀಸೆಲಿನ ತೆಗೀರಿ, ಟೈರಿನ ತೆಗೀರಿ, ಇನ್ಶೂರೆನ್ಸಿನ ತೆಗೀರಿ, ಟ್ಯಾಕ್ಸಿನ ತೆಗೀರಿ, ನಮ್ಮ ಡ್ರೈವರ್ ಸಂಬಳ ತೆಗೀರಿ, ಏನು ಉಳಿಯುತ್ತೆ ಸರ್ ನಮಗೆ? ಬರೇ ಬೇಕಾದಷ್ಟು ಮಾಡ್ತಿದ್ದಾರೆ ಇವ್ರು. ನೋಡಿದರೆ ಬೇಕಾದಷ್ಟು ಲೂಟಿಗಳು ಮಾಡ್ತಿದ್ದಾರೆ. ಜಮೀನು ಮೇಲೆ ಜಮೀನು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಕಾರ್ಗಳ ಮೇಲೆ ಕಾರು ಮಾಡ್ತಿದ್ದಾರೆ ಸರ್.
ಹೊಸ ಕಾರು.
ಬೇಕಾದಂಗೆ ಮಾಡ್ತಿದ್ದಾರೆ. ನಮ್ಮ ಕಣ್ಮುಂದೆ ಇದ್ದಾವೆ ಇಲ್ಲೇ shivamogga ದಲ್ಲೇ ಬೇಕಾದಷ್ಟು ಮಾಡಿರೋದನ್ನು. ಇದೆಲ್ಲ ಏನು ಸರ್? ನಮ್ಮ ನಮ್ಮ ಹೊಟ್ಟೆ ಮೇಲೆ ಹೊಡಿತಾರಲ್ಲ ಸರ್, ಜನ ಜನರ ಹೊಟ್ಟೆ ಮೇಲೆ, ಗಾಡಿಯವ್ರ ಹೊಟ್ಟೆ ಮೇಲೆ ಹೊಡಿತಿದಾರಲ್ಲ ಸರ್. ಟೋಲ್ ಐವತ್ತು ಟೋಲ್ ಮಾಡ್ತಿದ್ದಾರೆ, ಅವಶ್ಯಕತೆ ಇಲ್ಲದ್ದು ಟೋಲ್ಗಳು.